ಅದೇ ರೀತಿ ಇಪ್ಪತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ ನೋಡಿ. ಇಲ್ಲಿ ತ್ರಿಭುಜ ಎ ಡಿ ಇ ಮತ್ತು ತ್ರಿಭುಜ ಎ ಬಿ ಸಿ ಗಳಲ್ಲಿ ಕೋನ ಡಿ ಬರಬ್ಬರಿ ಕೋನ ಬಿ ಅಲ್ವಾ? ಸೊ ಮತ್ತು ಕೋನ ಇ ಬರಬ್ಬರಿ ಕೋನ ಸಿ ಆದರೆ ಇವುಗಳಲ್ಲಿ ಯಾವುದು ಸರಿಯಾದ ಹೇಳಿಕೆಯಲ್ಲ ಅಂತ ಕೇಳ್ತಾ ಇದ್ದಾರೆ. ಸರಿಯಾದ ಹೇಳಿಕೆ ಕೇಳ್ತಾ ಇಲ್ಲ ಇಲ್ಲಿ, ಸರಿಯಾದ ಹೇಳಿಕೆ ಅಲ್ಲ ಅಂತ ಕೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ತ್ರಿಭುಜ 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 ಎ ಡಿ ಇ ಅಲ್ವಾ? ಸೊ ಅದೇ ರೀತಿ ತ್ರಿಭುಜ ತ್ರಿಭುಜ ಎ ಬಿ ಸಿ ನೋಡಿ, ತ್ರಿಭುಜ ಎ ಡಿ ಇ ಮತ್ತು ತ್ರಿಭುಜ ಎ ಬಿ ಸಿ. ಇಲ್ಲಿ ಕೋನ ಡಿ ಏನಾಗಿದೆ? ಕೋನ ಡಿ ಕೋನ ಬಿ ಗೆ ಸಮನಾಗಿದೆ. ಸೊ ಇವು ಅನುರೂಪ ಕೋನಗಳು. ಸೊ ಅದೇ ರೀತಿ ಕೋನ ಇ ಏನಾಗಿದೆ? ಕೋನ ಸಿ ಗೆ ಸಮನಾಗಿದೆ. ಕೋನ ಇ ಏನಾಗಿದೆ? ಕೋನ ಸಿ ಗೆ ಸಮನಾಗಿದೆ. ಸೊ ಹಾಗಾದ್ರೆ ಏನಾಯ್ತು ಇಲ್ಲಿ? ಕೋನ ಎ ಏನಾಗತ್ತೆ? ಕೋನ ಎ ಸಮ ಅಲ್ವಾ? ಸೊ ಇಲ್ಲಿ ನೋಡಿ, ಇವುಗಳ ಅನುಪಾತಗಳನ್ನ ಗಮನಿಸಿ. ಏನಾಗತ್ತೆ? ಎ ಡಿ ಬಾಗಿಲೆ ಎ ಬಿ ಬರಬ್ಬರಿ ಎ ಇ ಬಾಗಿಲೆ ಎ ಸಿ ಬರಬ್ಬರಿ ಡಿ ಇ ಬಾಗಿಲೆ ಬಿ ಸಿ ಆಗತ್ತೆ ಅಲ್ವಾ? ಸೊ ಇವುಗಳ ಅನುಪಾತಗಳು. ಸೊ ಹಾಗಾದ್ರೆ ಇಲ್ಲಿ ನೋಡಿ, ಎ ಡಿ ಬಾಗಿಲೆ ಎ ಬಿ, ನೋಡಿ ಎ ಡಿ ಬಾಗಿಲೆ ಎ ಬಿ, ಎ ಬಾಗಿಲೆ ಎ ಸಿ ಕೊಟ್ಟಿದ್ದಾರೆ ಅಲ್ವಾ? ಸೊ ಹಾಗಾದ್ರೆ ಇದು ಸರಿಯಾದ ಅನುಪಾತ ಅಂತ ಆಯ್ತು. ಸರಿಯಾದ ಅನುಪಾತ ಅಲ್ಲ ಅನ್ನೋದನ್ನ ಹುಡುಕ್ಬೇಕು ನಾವು. ಸೊ ಹಾಗಾದ್ರೆ ಇದು ಅಲ್ಲ. ಅದೇ ರೀತಿ ಸಿ ಅನ್ನ ನೋಡಿ, ಡಿ ಬಾಗಿಲೆ ಬಿ ಸಿ ಬರಬ್ಬರಿ ಎ ಡಿ ಬಾಗಿಲೆ ಎ ಬಿ. ನೋಡಿ ಇಲ್ಲಿ ಡಿ ಬಾಗಿಲೆ ಬಿ ಸಿ, ಎ ಡಿ ಬಾಗಿಲೆ ಎ ಬಿ ಇದು ಕೂಡ ಇದೆ. ಸೊ ಅದೇ ರೀತಿ ಎ ಬಾಗಿಲೆ ಎ ಸಿ, ಡಿ ಬಾಗಿಲೆ ಬಿ ಸಿ, ಎ ಬಾಗಿಲೆ ಎ ಸಿ, ಡಿ ಬಾಗಿಲೆ ಬಿ ಸಿ. ಸೊ ಇದು ಕೂಡ ಸಮಾನುಪಾತವಾಗಿದೆ. ಹಾಗಾದ್ರೆ ಎ ನೋಡಿ, ಎ ಡಿ ಬಾಗಿಲೆ ಡಿ ಬಿ. ಸೊ ಇವುಗಳ ಅನುಪಾತದಲ್ಲಿ ಎ ಅನ್ನೋ ಆನ್ಸರ್ ಇಲ್ಲ ಅಲ್ವಾ? ಸೊ ಹಾಗಾದ್ರೆ ಏನಾಯ್ತು? ಈ ಒಂದು ಇಪ್ಪತ್ತೊಂದನೇ ಪ್ರಶ್ನೆಯ ಸರಿಯಾದ ಉತ್ತರ ಎ, ಎ ಡಿ ಬಾಗಿಲೆ ಡಿ ಬಿ ಬರಬರಿ ಎ ಇ ಬಾಗಿಲೆ ಸಿ ಇ ಆಗತ್ತೆ. ಸರಿಯಾದ ಹೇಳಿಕೆ ಅಲ್ಲ ಅಂತ ಹೇಳ್ಬೋದು.